ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಲೂಸಿಯಾ ಲೈಫು ಇಷ್ಟೇನೆ ಖ್ಯಾತಿಯ ಮೋಸ್ಟ್ ಕ್ರಿಟಿಕಲಿ ಅಕ್ಲೇಮ್ಡ್ ಡೈರೆಕ್ಟರ್ ಆಗಿರುವಂತಹ ಆ, ಪವನ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಶೋಧ ಅನ್ನುವಂತಹ ಒಂದು ಹೊಸ ವೆಬ್ ಸೀರೀಸ್ ಮೂಲಕ ನಮ್ಮನ್ನೆಲ್ಲ ರಂಜಿಸೋದಕ್ಕೋಸ್ಕರ ಅವರು ಝೀ ಫೈವ್ ಪ್ಲ್ಯಾಟ್ಫಾರ್ಮಲ್ಲಿ ನಮಗೆ ಸಿಗ್ಲಿಕ್ಕಿದ್ದಾರೆ ನೆಕ್ಸ್ಟ್ ವೀಕಿಂದ. ಸದ್ಯಕ್ಕೆ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. Sir, firstly congratulations. So ಸುಮಾರು ಟೈಮ್ ಆದಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾ ಇದ್ದೀರಾ ಆಫ್ಟರ್ ಲೈಕ್ ಗಾಳಿಪಟ ಟೂ ಅಂದ್ಕೊಳ್ತೀನಿ ನಾನು ಆ್ಯಕ್ಚುಲಿ. ಸೊ ಈ ಥರದೊಂದು ಕಾನ್ಸೆಪ್ಟು ಅಂದರೆ ಕಂಪ್ಲೀಟ್ಲಿ ಇಂಟ್ರೆಸ್ಟಿಂಗ್ ಪ್ರಿಮೈಸ್ ಅಂತ ಅನ್ನಿಸ್ತಾ ಇದೆ ಟ್ರೇಲರ್ ನೋಡುವಾಗ. ಎಷ್ಟು ಖುಷಿ ಇದೆ ನಿಮಗೆ?
ಅಲ್ಲ, ಇವ್ರು ನನಗೆ ಕತೆ ಹೇಳಿದಾಗ್ಲೇ ಅದು ಆ್ಯಸ್ ಅ ಆ್ಯಕ್ಟರ್ ತುಂಬಾ ರೇಂಜ್ ಇತ್ತು. ಅಂದರೆ ಯಾವಾಗಲೂ ಸಾಕಷ್ಟು ಒನ್ ಡೈಮೆನ್ಷನಲ್ ಕ್ಯಾರೆಕ್ಟರ್ಸ್ ಬರೆದಿರ್ತೀವಿ, ಇದರ ಫನ್ನಿ ಅಥವಾ ಫ್ರೆಂಡ್ ಅಥವಾ ಏನೋ ಹ್ಯಾಕರು ಅದು ಇದು. ಇದರಲ್ಲಿ ಎಲ್ಲ ಥರ ಒಂದು ತುಂಬ ಎಮೋಷ್ನಲ್ ಆಗುವಂಥ ಸೀನು ಅಥವಾ ತುಂಬಾ ಅಗ್ರೆಸಿವ್ ಆಗುವಂಥ scene, I could see that it will be lot of fun to do this. So ಹಾಗಾಗಿ ಆಮೇಲೆ ಸೀರೀಸಲ್ಲಿ ಆ್ಯಕ್ಟ್ ಮಾಡೋದ್ರ ಬಗ್ಗೆ ನಾನು ಸೀರೀಸ್ ನೋಡಬೇಕಂದ್ರೆ ಯಾವಾಗಲೂ ಅನ್ಕೊತಿದ್ದೆ, ಒಬ್ಬ ಸಿನಿಮಾನಲ್ಲಿ ಸಿಗೋದಕ್ಕಿಂತ ಹೆಚ್ಚಾಗಿ ಒಬ್ಬ ಆ್ಯಕ್ಟರ್ಗೆ ಸೀರೀಸಲ್ಲಿ ತುಂಬಾ ಜಾಗ ಸಿಗುತ್ತೆ to perform and have fun and ಒಂದು ಟ್ಯಾಲೆಂಟ್ನ ತೋರಿಸೋದಕ್ಕೆ. ಸೊ ನನಗಿದು ಬರ ಬಂದು ಇವ್ರು ಫೋನ್ ಮಾಡಿ ಮಾಡ್ತೀರಾ ಅಂದಾಗ I was very surprised and of course immediately I took it up.
Sir, actually ಬಹಳ ವಿಭಿನ್ನವಾದ ಕ್ಯಾರೆಕ್ಟರೈಸೇಷನ್ ಇದರಲ್ಲಿ ನಿಮ್ಮನ್ನು. ಸೊ ಈ ಥರ ಕ್ಯಾರೆಕ್ಟರ್ಗೆ ನಿಮ್ಮನ್ನು ಯಾಕೆ ಕಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರು ಅಂತ ನೀವು ಪ್ರಶ್ನೆ ಕೇಳಿದ್ದೀರಾ ರೈಟರ್ಸ್ನ, ಡೈರೆಕ್ಟರ್ನ?
ಏನೋ ನೋಡೋಕ್ಕೆ ಹಂಗೆ ವಿಭಿನ್ನವಾಗಿ ಕಾಣಿಸ್ತೀನೇನೋ ಅಂದರೆ ಏನಿಲ್ಲ, ಅದು ಬಂದು ನಾವು ಬಿಗಿ ತುಂಬ ಅರ್ಲಿ ಆನೇ ಇನ್ವಾಲ್ವ್ ಆಗಿದ್ವಿ. ನನಗೆ ಒನ್ ಪೇಜ್ ಸಿನಾಪ್ಸಿಸ್ ಬಂದಾಗ್ಲಿಂದಾನೇ ಓ ಇದನ್ನು ಹಿಂಗೆ ಮಾಡ್ಬೋದು, ಆವಾಗಿಂದಾನೇ ನಾನು ಒಂದಿಷ್ಟು ಐಡಿಯಾಸ್ ಎಲ್ಲ ಶೇರ್ ಮಾಡೋಕ್ಕೆ ಶುರು ಮಾಡಿದೆ. ಸೊ I think ಅದು ಮಾತಾಡ್ತಾ ಮಾತಾಡ್ತಾ it just became a thing.
Sir, ಹೆಂಡತಿಯನ್ನೇ ಸೆಲೆಕ್ಟಿವ್ ಆಗಿ ಮರೆಯುವಂಥ ಕಾಯಿಲೆ ರಿಯಲ್ ಲೈಫಲ್ಲಿ ಬಂದರೆ ಎಷ್ಟು ಅದು ಅಂದರೆ ಒಳ್ಳೇದಾಗತ್ತಾ, ಅಡ್ವಾಂಟೇಜಾ ಡಿಸ್ಅಡ್ವಾಂಟೇಜಾ ಹೇಗೆ ಅಂತ?
ನಾವು ಆ ಜೋಕ್ನ ತುಂಬ ಮಾಡ್ತಾ ಇದ್ವಿ ಸೆಟ್ಟಲ್ಲಿ, ಈ ಕಾಯಿಲೆ ಬಂದರೆ ಎಲ್ಲ ಎಲ್ಲ ಗಂಡಸ್ರಿಗೂ ಈ ಕಾಯಿಲೆ ಬರಲಿ ಅಂತ ಅವರು ಆಶಿಸ್ತಿರ್ಬೋದೇನೋ ಅಂತ. ಬಟ್ ಅದು ನೋಡಿ ಸೀರೀಸ್ ನೋಡಿದಾಗ ಆ ಕಾಯಿಲೆ ಯಾವ ಥರದ್ದು ಏನು ಅಂತ ಗೊತ್ತಾಗತ್ತೆ.
ಸರ್, ಈಗ ಆ, ವಾಸನೆ ಬಾಬುಯಿಂದ ಹಿಡಿದು ವೈಡ್ ರೇಂಜ್ ಆಫ್ ಕ್ಯಾರೆಕ್ಟರ್ಸ್ನ ಲೈಕ್ ಅಂದರೆ ಪಾತ್ರಧಾರಿಯಾಗಿ ಕೂಡ ನೀವು ಟ್ರೈ ಮಾಡಿಬಿಟ್ಟಿದ್ದೀರಾ ಆ್ಯಕ್ಚುಲಿ. ಸೊ ಇದರಲ್ಲಿ ಏನು ಹೊಸತನ ಇರುತ್ತೆ? Because ಈಗ ನಾವು ಮನಸಾರೆಯಲ್ಲಿ ನೋಡಿದ ಕ್ಯಾರೆಕ್ಟರಿಗೂ ಸಾಕಷ್ಟು ವೇರಿಯೇಷನ್ಸ್ ಇದೆ, ಬಟ್ ಇಲ್ಲಿ ಏನು ಹೊಸತನ ಇರುತ್ತೆ ನಿಮ್ಮ ಪಾತ್ರಕ್ಕೆ ಅಂತ, ಅಂದರೆ ನಿಮ್ಮನ್ನೇ ಯಾಕೆ ಚೂಸ್ ಮಾಡಿದ್ದಾರೆ ಅನ್ನೋದನ್ನು ನೀವು ಹೆಂಗೆ ಜಸ್ಟಿಫೈ ಮಾಡ್ತೀರಾ ಅಂತ?
ಅಂದರೆ ಇದರಲ್ಲಿ ನಾನು ಥಿಯೇಟ್ರಿಂದ ಬಂದಿರೋದ್ರಿಂದ ನನಗೆ ತುಂಬ ಇಷ್ಟ ಆಗಿದೆ ಏನು ಅಂದರೆ, ನಾನು ಥಿಯೇಟ್ರಲ್ಲಿ ಯಾವ್ಯಾವ ಥರದ ಕೆಲಸ ಮಾಡಿದ್ದೆ ಅದಕ್ಕೆ ತುಂಬ ರಿಲೇಟಬಲ್ ಇತ್ತು. ಪ್ಲಸ್ ನಾನು, ಅರುಣ್ ಅವರು, ಸಿರಿ ಅವರಾಗಿರಲಿ, ನಾವೆಲ್ಲರೂ ನಾಟಕಗಳು ಮಾಡೇ ಕಲ್ತು ಬಂದಿರೋರು. ಸೊ ನಮಗೆ ಸೀನ್ಗಳಲ್ಲೂ ಅದೆಲ್ಲೂ ಒಂದು ಈ ಶೂಟಿಂಗ್ದೇ ಒಂದು ಫಾರ್ಮ್ಯಾಟ್ ಇರುತ್ತೆ, ಆ ಥರ ಅನ್ನಿಸ್ತಿರ್ಲಿಲ್ಲ. ಎನಿ ಸೀನ್ ಬಂದ್ರೂ ನಾವೆಲ್ಲ ಮಾತಾಡ್ಕೊಂಡಿದ್ದೀನಿ, ಹಿಂಗೆ ಒಂದು ನಾಟಕದ ರಿಹರ್ಸಲ್ ಹೇಗೆ ನಡುತ್ತೆ ಹಾಗೆ ಮಾಡ್ತಾಯಿದ್ವಿ. ಸೊ ಅದು ತುಂಬ ಪ್ಲಸ್ ಆಯಿತು. ಮೋಸ್ಟ್ಲಿ ನಾನು ಇಷ್ಟು ದಿನ ಮಾಡಿದ ಎಲ್ಲ ಪಾತ್ರಗಳಿಗೆ ಕಂಪೇರ್ ಮಾಡಿದ್ರೆ ಹೆಚ್ಚಾಗಿ ಮಾತಾಡುವ ಪಾತ್ರ ಇದೇ ಆಗಿರ್ಬೋದು. ನಂದು ಜಾಸ್ತಿ ಇದರ ಸ್ವಲ್ಪ ಸೈಲೆನ್ಸ್ ಇರ್ತಿತ್ತು ಅಥವಾ ತುಂಬಾ ಎಕ್ಸ್ಪ್ರೆಸಿವ್ ಆಗಿರುವಂಥ ಪಾತ್ರಗಳೇ ಕೊಡ್ತಾಯಿದ್ರು. ಇದರಲ್ಲಿ ಸ್ವಲ್ಪ ಹೆಚ್ಚಾಗಿ ಮಾತಾಡೋದಿದೆ.
ಯಾವುದೋ ಒಂದು ಎಪಿಸೋಡಲ್ಲಂತೂ ನನ್ನದೇ ಒಂದು ಒಂಬತ್ತುವರೆ ನಿಮಿಷದ ಒಂದು ಸಿಂಗಲ್ ಟೇಕ್ ಮಾಡಿದ್ವಿ. ಅದು ತುಂಬಾ ಖುಷಿ ಆಯಿತು. ಅಂದರೆ ನಾನೇ ಅಂದ್ಕೊಂಡಿರಲಿಲ್ಲ ಅಷ್ಟೊಂದು <laughs> ನಾನು ಒಂದೇ ಟೇಕಲ್ಲಿ ಮಾತಾಡಬಲ್ಲೆ ಅಂತ. ಸೊ ಆ ಥರದ್ದೆಲ್ಲ ನೋಡಿದಾಗ ನನಗೆ ಎಷ್ಟು ಸರ್ಪ್ರೈಸಿಂಗು, ಡಿರೆಕ್ಟರ್ಗೆ ಅವ್ರಿಗೂ ಅಷ್ಟೇ ಸರ್ಪ್ರೈಸಿಂಗ್ ಇತ್ತು. ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು ಒಂದು ಸ್ವಲ್ಪ, ಬಟ್ ಅದು ಆ ಎನರ್ಜಿನಲ್ಲಿ ತುಂಬಾ ಹೆಚ್ಚಾಗಿ ಚೆನ್ನಾಗಿ ಬರೋಕ್ಕೆ ಶುರು ಆಯಿತು.
Okay sir, after like ಧೂಮಮ್ ಆದ ನಂತರ ಸ್ವಲ್ಪ ಎಲ್ಲೋ ಅಂದರೆ ಹಿಂದೆ ಉಳ್ಕೊಂಡ್ಬಿಟ್ರಿ. ಅಂದರೆ ನೀವು ನಿಮ್ಮದೇ ಆದ ಸ್ಪೇಸಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಮತ್ತು ಕೃಷಿ ಆ ಥರದ್ದೆಲ್ಲ ಸ್ವಲ್ಪ ಆ್ಯಕ್ಟಿವಿಟೀಸ್ ಆ ಥರದ್ದೆಲ್ಲ.
ಹ್ಞೂ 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 ಹ್ಞೂ
ಅಂದರೆ ನಾವು ಅಂದರೆ ನಿಮ್ಮನ್ನು ತುಂಬ ಅಂದರೆ ಇದು ಒಳ್ಳೆಯ ನಿರ್ದೇಶಕರು, ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಇವ್ರ ಕಡೆಯಿಂದ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರುವಂತಹ ಪ್ರೇಕ್ಷಕರಿಗೆ ಒಂದು ರೀತಿ ಡಿಸಪಾಯಿಂಟ್ಮೆಂಟ್, ಯಾವಾಗ ಬರ್ತಾರಪ್ಪ ಮತ್ತೆ ಇವರು ವಾಪಸ್ಸು, ಹೀಗೆ ಅಂದರೆ ಎಲ್ಲ ಊರ ಕಡೆ ಸೆಟಲ್ ಆಗಿಬಿಟ್ಟಿದ್ದಾರಲ್ಲ ಅಂತ. ಸೊ ಯಾಕೆ ಆ ಗ್ಯಾಪ್ ತಗೊಳ್ತಾ ಇದ್ದೀರಾ? ಮುಂದೆ ನೆಕ್ಸ್ಟ್ ಯಾವಾಗ ಬರ್ತೀರಾ ರೈಟರ್ ಆಗಿ, ಡೈರೆಕ್ಟರ್ ಆಗಿ ಯಾವಾಗ ರಂಜಿಸ್ತೀರಾ, ಯಾಕೆ?
ಇಲ್ಲ, ಅದು ಗ್ಯಾಪ್ ಅಂದರೆ ನನ್ನ ಪ್ರಕಾರ ಮುಂಚೆ ನಾನು ನಾವು ಒಂದು ಸತಿ ಸಿನಿಮಾ ಮಾಡ್ತೀವಿ ಅಂತ ಆ ಕೆಲ್ಸಕ್ಕೆ ಬರ್ತಿದ್ದಂಗೆ ಲೈಫ್ ಲಾಂಗ್ ಸಾಯೋವರೆಗೂ ಅದೇ ಮಾಡಬೇಕು ಅಂತ ಇರಬಾರ್ದು ಅಂತಲೇ ಇದ್ದಿದ್ದು.
ಓಕೆ
ಸಿನಿಮಾ ಯಾವಾಗಲೂ ಮನಸ್ಸಿಂದ ಮಾಡಬೇಕು, ನಮಗೇನೋ ಒಂದು ನಿಜವಾಗ್ಲೂ ನಮ್ಮ ಆಡಿಯನ್ಸ್ ಜೊತೆ ಹಂಚ್ಕೋಬೇಕು ಅಂತ ಅನಿಸಿದಾಗ ಹಂಚ್ಕೋಬೇಕು ಅನ್ನೋದು ನನ್ನ ತುಂಬ ಮುಂಚೆಯಿಂದ ನನ್ನ ನಾಟಕಗಳು ಮಾಡ್ತಿದ್ದ ಟೈಮಿಂದ ನನ್ನ ನಂಬಿಕೆ ಇದ್ದಿದ್ದು ಇಷ್ಟೇ. ಸೊ ಹೋದೊಂದು ಎರಡು ವರ್ಷದಲ್ಲಿ ಸರಿ ಸುಮಾರು ಇಪ್ಪತ್ತು ವರ್ಷ ಬರೀ ಕತೆ ಹೇಳೋದು ಹೇಗೆ, ನಾಟಕದಲ್ಲಿ ಹೇಳೋದು ಹೇಗೆ, ಸಿನಿಮಾಲಿ ಹೇಳೋದು ಹೇಗೆ, ಅದನ್ನೇ ಮಾಡ್ಕೊಂಬಂದೆ. ಇನ್ನು ಜೀವನದಲ್ಲಿ ಬೇರೆ ಬೇರೆದು ಇದೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಕಲಿಯೋದಕ್ಕೆ ಅಂತ ಸ್ವಲ್ಪ ಆ ಕಡೆ ಹೋಗಿದ್ದು. ಆ ಟೈಮಲ್ಲಿ ಇದು ಬಂದಿದೆ, ನೋಡೋಣ ಈಗ ಇದಾದಮೇಲೆ ಇನ್ನೊಂದು ಇಮಿಡಿಯೇಟ್ಲಿ ಫಾಲೋ ಅಪ್ ಆಗುತ್ತೋ ಏನೋ.
ಓಕೆ
I am also waiting to see.
Okay so ಆದರೆ ನಿಮ್ಮ ಮುಂದಿನ ಶೋಧನೆ ಏನಾಗಿರುತ್ತೆ? ಡಿರೆಕ್ಷನ್ ಆಗಿರುತ್ತೆ ಅಥವಾ ಜಸ್ಟ್ ಆ್ಯಕ್ಟ್ ಮಾಡೋದಷ್ಟೇ ಆಗಿರುತ್ತೆ, ಹೇಗೆ ಅಂತ?
ನಾಲ್ಕು ತಿಂಗಳ ಹಿಂದೆ ನಾನು ಇಲ್ಲಿರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಿನ್ನ ನಾಲ್ಕು ತಿಂಗಳ ಮುಂದೆ ಎಲ್ಲಿರ್ತೀನಿ ಅಂತ ನಂಗೆ ಇವತ್ತಿಗೂ ಗೊತ್ತಿಲ್ಲ. So it just keeps happening and I keep jumping into it. Yeah,
Sir, ಇನ್ನು pawan kumar ಅವರು ನಮ್ಮ ಕೈಗೆ ಸಿಕ್ಕಿದ್ದಾರೆ. ಸೊ ಹಾಗಾಗಿ dvitva ಪ್ರಶ್ನೆ ಬಂದೇ ಬರುತ್ತೆ. ಈಗ ನೋಡ್ತಾ ಇರೋಂತಹ ಪ್ರೇಕ್ಷಕರು ಕೂಡ ಅನ್ಕೋತಾರೆ, ಸೊ dvitva ಅಂದರೆ ಅಂದರೆ ಎಲ್ಲೋ ಅಂದರೆ ದೊಡ್ಡ ಮನೆ ಫ್ಯಾಮಿಲಿಯವ್ರಿಗೇನೆ ಮಾಡ್ತಾರೆ ಅನ್ನೋ ಥರ ಎಲ್ಲ ಜನಗಳು ಅಂದರೆ ಕಮೆಂಟ್ ಮಾಡ್ತಿರ್ತಾರೆ.
ಅದೇ ತುಂಬ ಸುಮಾರು ವರ್ಷ ಆಯಿತು ಅದು.
ಕೆಲವರು ಯುವ ರಾಜ್ಕುಮಾರ್ ಅವ್ರಿಗೆ ಮಾಡಿ ಅಂತ ಕಮೆಂಟ್ ಹಾಕ್ತಿರ್ತಾರೆ. ಸೊ ಅಂದರೆ dvitva ಅದೊಂದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಈಗ ಪುನೀತ್ ರಾಜ್ಕುಮಾರ್ ಸರ್ಗೆ ಬರೆದಿದ್ದು ಸ್ಕ್ರಿಪ್ಟ್ ಅದು ಯಾವಾಗ ಬರುತ್ತೆ ಅಂದರೆ ಒಂದು ಕುತೂಹಲ, ಅಂದರೆ ಸರ್ ಒಪ್ಕೊಂಡಿದ್ದು ಸ್ಕ್ರಿಪ್ಟು ಅನ್ನೋ ಥರ ಮೆಟೀರಿಯಲೈಸ್ ಆಗುತ್ತಾ ಹೇಗೆ?
ಇಲ್ಲ, I think ಅದು ಯಾವ ಟೈಮಲ್ಲಿ ಬರಬೇಕೋ ಬರ್ಬೋದು, ಸೀರೀಸ್ ಆಗಿ ಬರ್ಬೋದೇನೋ, ನಾವು ಎಲ್ಲ ಥರ ಯೋಚನೆ. ಆಮೇಲೆ ಒಂದು ಪಾಯಿಂಟ್ ಮೂರು ನಾಲ್ಕು ವರ್ಷ ಆದಮೇಲೆ ನನಗೆ ಅದು ಡೇಟೆಡ್ ಅಂತ ಅನ್ನಿಸ್ಬೋದು, where I may not even do it. So let it have its own life time and journey ಅಂತ ಅನ್ಸುತ್ತೆ.
ಸರ್, ಸಾಕಷ್ಟು ಶೋಧನೆ ನೀವು ಮಾಡ್ತಾ ಇರ್ತೀರಾ ಲೈಫಲ್ಲಿ ಆ್ಯಕ್ಚುಲಿ. ಸೊ ಈ ಒಂದು ಶೋಧ ಜನಗಳಿಗೆ ಯಾವ ರೀತಿ ಒಂದು ಅಂದರೆ ಥಾಟ್ ಪ್ರೊಸೆಸ್ಗೆ ಒಳಪಡಿಸುತ್ತೆ? ಸೊ ಯಾವ ರೀತಿ ಜನ ಇದನ್ನು ಇಷ್ಟಪಡ್ತಾರೆ ಅಥವಾ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿ ಈ ಒಂದು ವೆಬ್ ಸೀರೀಸ್ನ ನೋಡಬೇಕು ಜನಗಳು? ಸೊ ಅವರಲ್ಲಿ ಏನು ಒಂದು ಶೋಧನೆ ಆಗುತ್ತೆ ಇದನ್ನು ನೋಡಿದಾಗ, ಅದರ ಬಗ್ಗೆ ಎಲ್ಲ ಹೇಳೋದಾದರೆ.
ಇದರಲ್ಲಿ it's a drama thriller ಅಂತ ಹೇಳ್ತೀನಿ ನಾನು, because ಇದರಲ್ಲಿ ತುಂಬ ಸೆನ್ಸಿಟಿವ್ ಆಗಿ ಒಂದು ಫಾದರ್, ವೈಫ್, ಡಾಟರ್, ಆ ಪೊಲೀಸ್, ಅಲ್ಲಿನ ಒಂದು ಸಣ್ಣ ಊರಿನ ಪೊಲೀಸ್, ಆ ಥರದ ಕ್ಯಾರೆಕ್ಟರ್ಸ್ ಹೇಗೆ personally they engage with each other. So ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದು as an actor also how we were ತುಂಬ ಎಮೋಷನ್ಸ್ ಎಕ್ಸ್ಚೇಂಜ್ ಆಗ್ತಿತ್ತು. ಆ್ಯಂಡ್ I hope ಒಬ್ಬ ಆಡಿಯನ್ಸ್ಗೂ ಅವ್ರವ್ರ ಫ್ಯಾಮ್ಲೀಸಲ್ಲಿ ಅವ್ರವ್ರ ಲೈಫಲ್ಲಿ ಅಷ್ಟೇ ಸ್ಟ್ರಾಂಗ್ ಎಮೋಷನ್ಸ್ ಇರುತ್ತೆ. ಎಲ್ಲೋ ಒಂದು ಕಡೆ ಆ ಎಮೋಷನ್ಸ್ ಅವ್ರು ರಿಲೇಟ್ ಮಾಡ್ಕೊಬೋದೇನೋ ಅಂತ ನಮ್ಮ <laughs> my hope actually, and that energy that was exchanged. I think if the audience can also feel that. ಇನ್ನು ಕತೆಗಳಲ್ಲಿ ತುಂಬ ಕತೆಗಳಿವೆ. I wouldn't say that, I mean, of course ಇದರಲ್ಲಿ ಒಂದು ಟ್ವಿಸ್ಟ್ ಅದು ಇದು ಒಂದು ಹೊಸದಾಗಿ ಒಂದು ನೋಡೋ ಆ್ಯಂಗಲ್ ಇದ್ರೂ, my I want to bet on emotions. I hope that will work.
Sir, ಕೊನೆ ಪ್ರಶ್ನೆ ಸರ್. ಅಂದರೆ ಈಗ ಲೂಸಿಯಾ ಅನ್ನುವಂತಹ ಒಂದು ಸಿನಿಮಾ ಮೂಲಕ ಲೈಕ್ it was like ಒಂದು ರೇಜ್, ಅಂದರೆ ಒಂದು ನ್ಯೂ ಏಜ್ ಸಿನಿಮಾ ಅಥವಾ ಒಂದೇನೋ ಪ್ಯಾರಲಲ್ ಸಿನಿಮಾ, ಅಂದರೆ ಈ ಥರದ ಕಂಟೆಂಟ್ ಬೇಸ್ ಸಿನಿಮಾಗೆ ಒಂದು ಅಡಿಪಾಯ, ಗಟ್ಟಿ ಅಡಿಪಾಯ ಹಾಕಿದಂತಹ ಒಂದು ಸಿನಿಮಾ. ಅದರ ನಿರ್ದೇಶಕರು ನೀವು. ಹೇಳಿದ್ರಿ, ಅಂದರೆ ಜಸ್ಟ್ ಸಿನಿಮಾನೇ ಮಾಡ್ಕೊಂಡಿರ್ಬೇಕಾ ಅಥವಾ ಥಿಯೇಟ್ರೇ ಮಾಡಬೇಕಾ, ಆ ಥರದ್ದೊಂದು ಏನೋ ಸ್ಪೆಸಿಫಿಕ್ ಐಡಿಯಾ ಇಲ್ಲ ನಂಗೆ ಲೈಫಲ್ಲಿ ಅಂತ. ಅಂದರೆ ಮುಂದೆ ಇನ್ನು ಯಾವ ರೀತಿ ಎಲ್ಲ ಅಂದರೆ ನೀವು ಲೈಫ್ನ ಲೀಡ್ ಮಾಡ್ತಾ ಹೋಗ್ತೀರಾ, ಏನು ಪ್ಲ್ಯಾನ್ಸ್ ಇದೆ, ಯಾವ ಥರ ಇರ್ತಾರೆ, ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು ಸಿನಿಮಾ ಪ್ರೇಕ್ಷಕರು, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ಇಲ್ಲ, ನಾನು ನಿಜವಾಗ್ಲೂ as an I think very individually. ಒಂದೊಂದು ಹಂತದಲ್ಲಿ ನನ್ನ ಲೈಫಲ್ಲಿ ಬೇರೆ ಬೇರೆ ಇದನ್ನು ಟ್ರೈ ಮಾಡಿದ್ದೀನಿ. ಥಿಯೇಟರ್ ಆಯಿತು, ಸಿನಿಮಾ ಆಯಿತು ಅಂತ ಹೇಳಲ್ಲ, ಯಾಕಂದರೆ ಅದು ಪ್ಯಾಷನೇಟಾಗಿ ಮಾಡ್ತಾನೆ ಇರ್ತೀವಿ. ಈಗ ಹೊಸದಾಗಿ ನನಗೆ ಫಾರ್ಮಿಂಗ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಬಂತು, ಸೊ ಅದನ್ನು ಕಲಿತಾ ಇದ್ದೀನಿ. ನನಗೆ ಬಂದೇನೂ ಮಾಡ್ತಿಲ್ಲ, ಅಲ್ಲಿ ಇನ್ನೂ ಕಲಿತಾ ಇರೋ ಸ್ಟೇಜಲ್ಲಿದ್ದೀವಿ. ಈ ಗ್ಯಾಪಲ್ಲಿ ಎರಡು ವರ್ಷದಲ್ಲಿ ಒಂದಿಷ್ಟು ತಿಂಗಳು ಪಿಯಾನೋ ಕಲ್ತಕ್ಕೆ ಹೋಗಿ ಕಡೆ ಹೋಗಿದ್ದೆ, ಇನ್ನೇನೋ. So I want to see life that way. ಆಮೇಲೆ ಎಷ್ಟೋ ಸತಿ ಅದೆಲ್ಲ ಮಾಡಿದ್ರದ್ದು ಎಕ್ಸ್ಪೀರಿಯನ್ಸ್ ಇಲ್ಲ ಆ್ಯಡ್ ಆಗುತ್ತೆ ಯಾವುದೋ ಒಂದು ಕಥೆಯಲ್ಲಿ. ಸೊ ನನಗೆ ವರ್ಷಕ್ಕೆ ನಾನು ಎರಡು ಸಿನಿಮಾ ಮಾಡಲೇಬೇಕು ಅಥವಾ ಮೂರು ವರ್ಷಕ್ಕೆ ಒಂದು ಈ ಥರದ್ದು ಏನೋ ಮಾಸ್ ದೊಡ್ಡ ಹಿಟ್ ಮಾಡಬೇಕು, ಆ ಜರ್ನಿನಲ್ಲಿಲ್ಲ. ನನ್ನ ಶೋಧನೆ ಈ ಥರದ್ದೇನೋ. ಈಗ ನಾನು ಹೇಳ್ದಂಗೆ ಮೂರು ತಿಂಗಳಿಂದೆ I had no idea, but I am here, so I enjoy that process.
Thank you so much sir, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ನಿಮ್ಮಿಂದ ಆದಷ್ಟು ಬೇಗ ಸಿನಿಮಾ ಬರಲಿ ಅಂತ ನಾವು ಆಶಿಸ್ತೀವಿ. ಆಲ್ the best ನಿಮಗೆ. Yes sir, yes yes sir, yes sir. So ಸ್ನೇಹಿತರೆ, ಇದಾಗಿತ್ತು ಪವನ್ ಕುಮಾರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.